ಹರೇ ಕೃಷ್ಣ. ಎಲ್ಲರಿಗೂ ಸಹ ಮತ್ತೊಮ್ಮೆ ನನ್ನ ಚಾನಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ನಮ್ಮ ದೇಶ ಕಂಡಂತಹ ಅದ್ಭುತ ಬಿಸ್ನೆಸ್ ಮ್ಯಾನ್ ಅಥವಾ ಎಂಟರ್ಪ್ರಿನಿಯರ್ ಅಂತ ನಾವು ಯಾರನ್ನು ಕರಿತೀವಿ, ಶ್ರೀಯುತ ರತನ್ ನಾವಲ್ ಟಾಟಾ ಅವರ ಬಗ್ಗೆ ಒಂದೆರಡು ಹೆಮ್ಮೆಯ ವಿಷಯಗಳನ್ನು ತಿಳಿಸೋದಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ದೇಶ ಪ್ರೇಮಕ್ಕೆ ಮತ್ತೊಂದು ಉದಾಹರಣೆ ಅಂದರೆ ಅದು ರತನ್ ಟಾಟಾ ಅಂದರೆ ಅದು ಅತಿಶಯೋಕ್ತಿ ಆಗಲಾರ್ದು ಅಥವಾ ತಪ್ಪಾಗಲಾರ್ದು. ದೇಶಕ್ಕಾಗಿ ಏನು ಬೇಕಾದರೂ ದಾನ ಮಾಡೋದಕ್ಕೆ ನಾನು ಸಿದ್ಧನಿದ್ದೇನೆ ಅಂತಕ್ಕಂಥದ್ದನ್ನು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ. ದೇಶ ಕಷ್ಟದಲ್ಲಿ ಇದ್ದಾಗ ಅಥವಾ ದೇಶಕ್ಕೆ ಕಷ್ಟದ ಪರಿಸ್ಥಿತಿ ಬಂದಾಗ ನನ್ನ ಇಡೀ ಆಸ್ತಿಯನ್ನೇ, ಹೌದಾ, ನನ್ನ ಆಸ್ತಿಯನ್ನೇ ಮಾರೋದಕ್ಕೂ ಸಹ ನಾನು ಸಿದ್ಧನಾಗಿದ್ದೇನೆ ಅಂತಕ್ಕಂಥ ಮಾತನ್ನು ರತನ್ ಟಾಟಾ ಅವರು ಹೇಳ್ತಾರೆ. ಇದು ಅವರ ದೇಶಪ್ರೇಮಕ್ಕೆ ಒಂದು ಉದಾಹರಣೆ. 1937ರಲ್ಲಿ ಡಿಸೆಂಬರ್ 28 ಅವರು ಜನನ ಆಗಿರುತ್ತೆ. ಸೊ ಅಂಥ ದೇಶಪ್ರೇಮ ಮೆರೆದಂತಹ ರತನ್ ಟಾಟಾ ಅವರು ಏನೆಲ್ಲ ಮಾಡಿದ್ದಾರೆ, ಹೌದಾ? ಯಾವಾಗ ಟೆರರಿಸ್ಟ್ಗಳು ತಾಜ್ ಹೋಟೆಲನ್ನು ಮುಂಬೈಯಲ್ಲಿ ಅಟ್ಯಾಕ್ ಮಾಡಿದಾಗ ಸರ್ಕಾರ ಕೇಳುತ್ತೆ ಅವ್ರನ್ನ, ನೋಡಿ ಟೆರರಿಸ್ಟ್ಗಳು ಎಲ್ಲರೂ ಈ ಥರ ನಿಮ್ಮ ಹೋಟೆಲ್ಗೆ ಅಟ್ಯಾಕ್ ಮಾಡಿದ್ದಾರೆ, ಏನು ಮಾಡಬೇಕು ಈಗ ಅಂಥ ಪರಿಸ್ಥಿತಿಯಲ್ಲಿ? ಯಾಕಂದರೆ ಟೆರರಿಸ್ಟ್ಗಳನ್ನು ನಾವು ಏನು ಮಾಡಬೇಕು, ಅಲ್ಲಿಂದ ಅವರನ್ನು ಏನು ಓಡಿಸ್ಬೇಕು, ಜೊತೆಗೆ ಅವ್ರನ್ನ ಹಿಡ್ಕೋಬೇಕು, ಜೊತೆಗೆ ಅಲ್ಲಿರ್ತಕ್ಕಂಥ ಏನು ಸಿಕ್ಕಿ ಬಿದ್ದಿದ್ದಾರಲ್ಲ, ಏನು ತಾಜ್ ಹೋಟೆಲಿಗೆ ಹೋಗಿರ್ತಕ್ಕಂಥ ಕಸ್ಟಮರ್ಸ್ ಅಥವಾ ಏನು ಭಾರತೀಯ ನಾಗರಿಕರು ಯಾರಿದ್ದರು ಅವರೆಲ್ಲರನ್ನೂ ಸಹ ನೀವು ಸೇಫಾಗಿ ವಾಪಸ್ಸು ಅವರವರ ಮನೆಗಳಿಗೆ ಕಳಿಸ್ಬೇಕು. ಅಂಥ ಪರಿಸ್ಥಿತಿ, ಇಕ್ಕಟ್ಟಿನ ಪರಿಸ್ಥಿತಿ ಎದುರಾದಾಗ ರತನ್ ಟಾಟಾ ಅವರು ಸ್ಪಷ್ಟವಾಗಿ ಹೇಳ್ತಾರೆ, ನನ್ನ ಹೋಟೆಲ್ ನಾಶವಾದರೂ ಪರವಾಗಿಲ್ಲ, ನನ್ನ ಹೋಟೆಲ್ ನಾಶವಾದರೂ ಪರವಾಗಿಲ್ಲ, ಆದರೆ ಯಾವ ಒಬ್ಬ ಟೆರರಿಸ್ಟ್ಗಳು ಸಹ ಆ ಹೋಟೆಲಿಂದ ಜೀವಂತವಾಗಿ ಹೋಗಬಾರ್ದು ಅಂತಕ್ಕಂಥ ಮಾತನ್ನು, ಅಂದರೆ ಎಲ್ಲರನ್ನು ಹಿಡಿಬೇಕು, ಆ ಟೆರರಿಸ್ಟ್ಗಳನ್ನು ಖಂಡಿತವಾಗಿಯೂ ಸಹ ನಾವು ಹಿಡಿಬೇಕು ಅಂತಕ್ಕಂಥ ಮಾತನ್ನು, ಮತ್ತು ನಮ್ಮ ನಾಗರಿಕರನ್ನು, ಭಾರತೀಯ ನಾಗರಿಕರನ್ನ ಸುರಕ್ಷಿತವಾಗಿ ಕಾಪಾಡಬೇಕು ಅಂತಕ್ಕಂಥ ಮಾತುಗಳನ್ನು ಅವರು ಹೇಳ್ತಾರೆ. ಇದು ನೋಡಿ, ಒಬ್ಬ ದೇಶಪ್ರೇಮ ಮೆರೆದಂತಹ ಒಬ್ಬ ಉದ್ಯಮಿ ರತನ್ ಟಾಟಾ ಅವರು. ಯಾವತ್ತಿಗೂ ಸಹ ನಗನಗತಾನೆ ಇರ್ತಕ್ಕಂಥವ್ರು. ದೇಶಕ್ಕಾಗಿ, ದೇಶದಗೋಸ್ಕರ, ದೇಶದ ಏಳಿಗೆಗೋಸ್ಕರ ಸುಮಾರು 9,000 ಕೋಟಿಯಷ್ಟು ಸಹ ಅವರು ಏನು ಮಾಡಿದ್ದಾರೆ, ಇದು ಅಪ್ರಾಕ್ಸಿಮೇಟ್ಲಿ ಅಂತ ಕರಿತೀವಿ ನಾವು, ಇದು 9,000 ಕೋಟಿಗಳಷ್ಟು ಅವರು ದಾನವನ್ನಾಗಿ ಮಾಡಿದ್ದಾರೆ. ಈಗಿನ ಕಾಲದಲ್ಲಿ ಶ್ರೀಮಂತರು ಅಥವಾ ದುಡ್ಡಿರ್ತಕ್ಕಂಥವ್ರು ಒಂದು 10 ರೂಪಾಯಿ 20 ರೂಪಾಯಿ ಕೊಡೋದಕ್ಕೆ ನಾವೆಲ್ಲ ಏನು ಮಾಡ್ತೀವಿ, ಹಿಂದೆ ಮುಂದೆ ನೋಡ್ತೀವಿ, ಹೌದಾ? ಆದರೂ ಇಡೀ ದೇಶಕ್ಕೋಸ್ಕರ, ಶಿಕ್ಷಣಕ್ಕೋಸ್ಕರ, ವೈದ್ಯಕೀಯ ಕ್ಷೇತ್ರಕ್ಕೋಸ್ಕರ, ಹೌದಾ, ಏನು ಬೇರೆ ಬೇರೆ ಅಗ್ರಿಕಲ್ಚರ್ ಡೆವಲಪ್ಮೆಂಟ್ಗಾಗಿರ್ಬೋದು, ಇಂಡಸ್ಟ್ರಿಯಲ್ ಡೆವಲಪ್ಮೆಂಟ್ಗಾಗಿರ್ಬೋದು, ಕೇವಲ ಅಭಿವೃದ್ಧಿಗೋಸ್ಕರ, ಭಾರತ ದೇಶದ ಅಭಿವೃದ್ಧಿಗೋಸ್ಕರ, ಎಲ್ಲ ಕ್ಷೇತ್ರಗಳಲ್ಲಿ ಭಾರತ ಮುಂದಿರಬೇಕು ಅಂತಕ್ಕಂಥ ಒಂದು ಕಾರಣಕ್ಕೋಸ್ಕರ ಅವರು ಸುಮಾರು 9,000 ಕೋಟಿಗಳಷ್ಟು ದಾನವನ್ನೇ ಮಾಡಿದ್ದಾರೆ. ಕೇವಲ ದಾನ, ಇಷ್ಟೊತ್ತಿಗೆ ನಾವು ಹೇಳ್ತೇವೆ ಒಂದು ಉದಾಹರಣೆ, ಅವರೇನಾದರೂ ಈ ದಾನ ಯಾವುದನ್ನೂ ಸಹ ದಾನ ಮಾಡದೆ ತಮ್ಮ ಬಿಸ್ನೆಸ್ಸನ್ನು ತಾವು ನೋಡ್ಕೊಂಡಿದ್ದಿದ್ರೆ ಇವತ್ತಿಗೆ ಏನು ಅತ್ಯಂತ ಶ್ರೇಷ್ಠ ಭಾರತದಲ್ಲಿ ಒಬ್ಬ ದೊಡ್ಡ ಶ್ರೀಮಂತ ವ್ಯಕ್ತಿಯಾಗಿ ಇರ್ಬೋದಾಗಿತ್ತು ರತನ್ ಟಾಟಾ ಅವರು. ಹೌದಾ? ಅದನ್ನೆಲ್ಲವನ್ನು ಸಹ ನನಗೆ ಆ ಶ್ರೀಮಂತಿಕೆ ಅಥವಾ ಆ ಸ್ಥಾನ, ನಂಬರ್ 1 ಸ್ಥಾನ ಬೇಕಿಲ್ಲ ನನಗೆ, ನನ್ನ ದೇಶವೇ ಮುಖ್ಯ ಅಂತಕ್ಕಂಥ ಮನೋಭಾವನೆ ಏನು ರತನ್ ಟಾಟಾ ಅವರು ಹೊಂದಿದ್ದರು, ಅದು ನಮಗೆಲ್ಲ ಆದರ್ಶವಾಗಬೇಕು. ರತನ್ ಟಾಟಾ ಅವರು ನಮಗೆ ಆದರ್ಶ ವ್ಯಕ್ತಿ ಆಗಿದ್ದಾರೆ. ಹೌದಾ? ಅವರ ಎಷ್ಟೋ ಗುಣಗಳನ್ನು ನಾವು ಅಳವಡಿಸ್ಕೋಬೇಕಿವತ್ತು. ಅವರು ನಡೆದಂತಹ ದಾರಿಯನ್ನು ನಾವು ನಡೆದು ಅದೇ ದಾರಿಯಲ್ಲಿ ನಾವು ಸಹ ನಡೆಯಬೇಕು. ದೇಶ ಪ್ರೇಮವನ್ನು ಮೆರಿಬೇಕು. ನನ್ನ ದೇಶ ಮೊದಲು. ನಾನು ಅದಕ್ಕೆ ಹೇಳ್ತಾ ಇರ್ತೀನಿ ಯಾವಾಗಲೂ ಕೂಡ, ಜನನಿ ಜನ್ಮಭೂಮಿಶ್ಚ ಸ್ವರ್ಗಾದಪಿ ಗರೀಯಸಿ ಅಂತಂದು. ನನ್ನ ಹೆತ್ತ ತಾಯಿ ಮತ್ತು ಹೊತ್ತ ತಾಯ್ನಾಡು ಸ್ವರ್ಗಕ್ಕಿಂತಲೂ ಮಿಗಿಲು ಅಂತಕ್ಕಂಥದ್ದನ್ನು ಅಕ್ಷರಶಃ ರತನ್ ಟಾಟಾ ಅವರು ತೋರಿಸಿಕೊಟ್ಟಿದ್ದಾರೆ. ಅಂಥ ವ್ಯಕ್ತಿಗಳು ನಮಗೆ ಮಾರ್ಗದರ್ಶಕರಾಗಬೇಕು, ಅಂಥ ವ್ಯಕ್ತಿಗಳು ನಮಗೆ ಮಾದರಿಯಾಗಬೇಕು. ಇಂಥ ವ್ಯಕ್ತಿಗಳ ಮಾರ್ಗದಲ್ಲಿ ನಾವು ನಡಿಬೇಕು. ಆಗ ನಮ್ಮ ನೆಲದ ನೋಡಿ, ಅವರು ಯಾವತ್ತಿಗೂ ಹೇಳ್ತಾರೆ, ನನ್ನ ದೇಶ, ನನ್ನ ದೇಶ, ನನ್ನ ದೇಶ ಅಂತ ಹೇಳ್ತಿದ್ರು ಯಾವಾಗಲೂ ಸಹ. ಅದಕ್ಕೆ ಅವರಿಗೆ ಪದ್ಮವಿಭೂಷಣ ಸಿಕ್ಕಿದೆ, ಪದ್ಮಭೂಷಣ ಪ್ರಶಸ್ತಿ ಸಿಕ್ಕಿದೆ. ನೋಡಿ, ಅದಕ್ಕೆ ಹೇಳ್ತಾ ಇರೋದು, ನಮ್ಮ ಕೆಲಸವನ್ನು ನಾವು ಒಳ್ಳೆಯದನ್ನು ಮಾಡ್ತಾ ಹೋದರೆ ಪ್ರಶಸ್ತಿಗಳು, ಅವಾರ್ಡ್ಗಳು ನಮ್ಮನ್ನು ಅರಸಿ ಬರ್ತವೆ, ನಮ್ಮ ಹಿಂದೆ ಓಡಿ ಬರ್ತವೆ. ಹೌದಾ? ನಾವ್ಯಾರು ಪ್ರಶಸ್ತಿಗಳ ಹಿಂದೆ, ಅವಾರ್ಡ್ಗಳ ಹಿಂದೆ ಓಡಿ ಹೋಗಬಾರ್ದು. ನಮ್ಮ ಕೆಲಸ ನಾವು ಮಾಡ್ತಾನೇ ಇರಬೇಕು, ಅವೇ ನಮ್ಮ ಹಿಂದೆ ಓಡಿ ಬರ್ತವೆ. ಅವಾರ್ಡ್ಗಳು, ಪ್ರಶಸ್ತಿಗಳು, ಏನು ಕೀರ್ತಿ, ಸಂಪತ್ತು, ಯಶಸ್ಸು ಇವೆಲ್ಲವೂ ನಮ್ಮ ಹಿಂದೆ ಬರ್ತವೆ. ಯಾವಾಗ ಬರ್ತವೆ? ನಾವು ಒಳ್ಳೆಯದನ್ನು ಮಾಡಿದಾಗ, ಧರ್ಮದ ಹಾದಿಯಲ್ಲಿ ನಡೆದಾಗ. ಇದಕ್ಕೆ ಸ್ಪಷ್ಟ ಉದಾಹರಣೆ ಅಂದರೆ ನಮ್ಮ ರತನ್ ಟಾಟಾ ಅವರು ಅಂದರೆ ಅದು ಏನು ತಪ್ಪಾಗಲಿಕ್ಕೆ ಇಲ್ಲ. ಇಂಥ ಮಹಾನ್ ಹೃದಯವಂತ, ಹೌದಾ, ಶ್ರೀಮಂತಿಕೆಯ ಹೃದಯವಂತ ವ್ಯಕ್ತಿ ರತನ್ ಟಾಟಾ ಅವರನ್ನು ನಮ್ಮ ದೇಶ ಪಡ್ಕೊಂಡಿದ್ದು ಅಥವಾ ನಾವು ಪಡೆದಿದ್ದು, ನಮ್ಮ ದೇಶ ಭರತ ಮಾತೆ ನಮಗೆ ನೀಡಿದ್ದು ನಿಜಕ್ಕೂ ಹೆಮ್ಮೆಯ ವಿಷಯ. ನಾವೆಲ್ಲರೂ ಭಾಗ್ಯಶಾಲಿಗಳು ಇಂಥ ವ್ಯಕ್ತಿ ನಮ್ಮ ಭೂಮಿ ಮೇಲೆ ಇದ್ದಿದ್ದು ಅಂತಕ್ಕಂಥದ್ದು. ಇವತ್ತು ಅವರ ನಮ್ಮೊಂದಿಗೆ ಇರಲಿಕ್ಕಿಲ್ಲ, ಹೌದಾ, ಇಲ್ಲದೇ ಇರ್ಬೋದು. ಆದರೆ ಅವರ ಆದರ್ಶಗಳು, ಅವರ ಮಾತುಗಳು, ಅವರ ದಾರಿ ನಮಗೆಲ್ಲರಿಗೂ ದಾರಿದೀಪವಾಗಿದೆ, ಮಾರ್ಗದರ್ಶನವಾಗಿದೆ. ಅಂಥವರ ಹಾದಿಯಲ್ಲಿ ನಾವೆಲ್ಲರೂ ನಡಿಬೇಕು ಅಂತಕ್ಕಂಥ ಮಾತುಗಳನ್ನು ತಿಳಿಸ್ತಾ ಈ ವಿಡಿಯೋವನ್ನು ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ಧನ್ಯವಾದಗಳು.